ಎಸ್.ಎಸ್.ಎಲ್.ಸಿ ಪರೀಕ್ಷೆಯಲ್ಲಿ ಕುಮಟಾದ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಸಿವಿಎಸ್ಕೆ ಪ್ರೌಢಶಾಲಾ ವಿದ್ಯಾರ್ಥಿಗಳು ಈ ವರ್ಷವೂ ಶೇ. 100ರಷ್ಟು ಫಲಿತಾಂಶ ದಾಖಲಿಸಿದ್ದು, ರಾಜ್ಯದ ಟಾಪ್ 10 ರ್ಯಾಂಕ್ನಲ್ಲಿ 18 ವಿದ್ಯಾರ್ಥಿಗಳು ಗುರುತಿಸಿಕೊಳ್ಳುವ ಮೂಲಕ ಅಮೋಘ ಸಾಧನೆ ಮಾಡಿದ್ದಾರೆ.
ಪರೀಕ್ಷೆ ಬರೆದ ಶಾಲೆಯ ಒಟ್ಟು 169 ವಿದ್ಯಾರ್ಥಿಗಳಲ್ಲಿ 54 ವಿದ್ಯಾರ್ಥಿಗಳು ಶೇಕಡ 95ಕ್ಕಿಂತ ಹೆಚ್ಚು ಅಂಕ ಪಡೆದರೆ, ಶೇಕಡ 90ಕ್ಕಿಂತ ಅಧಿಕ 108 ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದಾರೆ. ಒಟ್ಟು 132 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡೆದು ಬಹುದೊಡ್ಡ ಸಾಧನೆ ಮಾಡಿದ್ದಾರೆ ಹಾಗೂ ಪರೀಕ್ಷೆ ಬರೆದ ಉಳಿದ ಎಲ್ಲ ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ ಪಡೆದಿದ್ದಾರೆ. ಸಮೀರ್ ರವಿ ದಿವಾನ್ 625ಕ್ಕೆ 623 ಅಂಕ ಪಡೆದು ರಾಜ್ಯಕ್ಕೆ ಮೂರನೆಯ ಸ್ಥಾನ. ಕೃತಿಕಾ ಮಹೇಶ್ ಭಟ್ ಶೇಕಡ 99.52% ಅಂಕ ಪಡೆದು ರಾಜ್ಯಕ್ಕೆ ನಾಲ್ಕನೆಯ ಸ್ಥಾನ. ಗುರುಪ್ರಿಯಾ ಟಿ ಪಟಗಾರ್ ಶೇಕಡ 99.36 ಅಂಕ ಪಡೆದು ರಾಜ್ಯಕ್ಕೆ ಐದನೆಯ ಸ್ಥಾನ. ರಾಹುಲ್ ಎಂ ಭಟ್ ಶೇಕಡ 99.20 ಅಂಕ ಪಡೆದು ರಾಜ್ಯಕ್ಕೆ ಆರನೆಯ ಸ್ಥಾನ. ದಿಶಾ ದೀಪಕ್ ನಾಯ್ಕ್ ಶೇಕಡ 99.20 ಅಂಕ ಪಡೆದು ರಾಜ್ಯಕ್ಕೆ ಆರನೆಯ ಸ್ಥಾನ. ಪ್ರಥಮ ದೀಪಕ್ ಪೈ ಶೇಕಡ 99.20 ಅಂಕ ಪಡೆದು ರಾಜ್ಯಕ್ಕೆ ಆರನೆಯ ಸ್ಥಾನ. ಮನಿಷಾ ಪಿ ಮೂಡಂಗಿ ಶೇಕಡ 99.4 ಅಂಕ ಪಡೆದು ರಾಜ್ಯಕ್ಕೆ ಏಳನೆಯ ಸ್ಥಾನ. ಧನ್ಯಾ ಕಿರಣ್ ಹೊಸ್ಮನೆ, ಶ್ರೇಯಾ ಗಿರೀಶ್ ಹೆಬ್ಬಾರ್, ಕೆ ಶ್ರೀಕೃಪಾ, ಅನಿರುದ್ಧ ಅಶೋಕ್ ಶಾನ್ಬಾಗ್, ಸಾತ್ವಿಕ ಜಿಎನ್ ಇವರುಗಳು ಶೇಕಡ 98.88 ಅಂಕ ಪಡೆದು ರಾಜ್ಯಕ್ಕೆ ಏಳನೆಯ ಸ್ಥಾನ. ಸ್ನೇಹ ಉದಯ ನಾಯ್ಕ್, ಪೃಥ್ವಿ ಗಣೇಶ್ ವರ್ಣೇಕರ್, ಪ್ರತಿಮಾ ಗೋವಿಂದ ಶಾನ್ಬಾಗ್, ಶಾಂಭವಿ ನಾರಾಯಣ ಪೈ ಇವರುಗಳು ಶೇಕಡ 98.72 ಅಂಕ ಪಡೆದು ರಾಜ್ಯಕ್ಕೆ ಒಂಬತ್ತನೇ ಸ್ಥಾನ ಪಡೆದಿದ್ದಾರೆ. ಸಾಕ್ಷಿ ಕೆಎಸ್, ಸೃಷ್ಟಿ ರೋಹಿದಾಸ್ ನಾಯ್ಕ್ 625ಕ್ಕೆ 616, ಶೇಕಡ 98.56 ಅಂಕ ಪಡೆದು ರಾಜ್ಯಕ್ಕೆ 10ನೇ ಸ್ಥಾನ ಪಡೆದು ಸಾಧನೆ ಮಾಡಿದ್ದಾರೆ. ಪ್ರಥಮ ಭಾಷೆಯಲ್ಲಿ 31, ದ್ವಿತೀಯ ಭಾಷೆಯಲ್ಲಿ 22, ತೃತೀಯ ಭಾಷೆಯಲ್ಲಿ 43, ಗಣಿತದಲ್ಲಿ 16, ವಿಜ್ಞಾನದಲ್ಲಿ 6, ಸಮಾಜ ವಿಜ್ಞಾನದಲ್ಲಿ 12 ಮಂದಿ ವಿದ್ಯಾರ್ಥಿಗಳು ಪೂರ್ಣಾಂಕದ ಸಾಧನೆ ಮಾಡಿದ್ದಾರೆ. ಅಂತೆಯೇ ಏಳು ವಿದ್ಯಾರ್ಥಿಗಳು 99% ಅಂಕಕ್ಕಿಂತ ಅಧಿಕ, 23 ವಿದ್ಯಾರ್ಥಿಗಳು 98%ಕ್ಕಿಂತ ಅಧಿಕ, 54 ವಿದ್ಯಾರ್ಥಿಗಳು 95%ಕ್ಕಿಂತ ಅಧಿಕ, 108 ವಿದ್ಯಾರ್ಥಿಗಳು 90%ಕ್ಕಿಂತ ಅಧಿಕ ಅಂಕಗಳ ಸಾಧನೆಗೈದು ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ವಿದ್ಯಾರ್ಥಿಗಳ ಈ ಸಾಧನೆಗೆ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ವಿಶ್ವಸ್ತ ಮಂಡಳಿಯ ಸದಸ್ಯರು, ಶೈಕ್ಷಣಿಕ ಸಲಹೆಗಾರರು, ಮುಖ್ಯೋಪಾಧ್ಯಾಯಿನಿ ಸುಮಾ ಪ್ರಭು ಹಾಗೂ ಶಿಕ್ಷಕ ವೃಂದ, ಅಂಗಸಂಸ್ಥೆಗಳ ಮುಖ್ಯಸ್ಥರು ಹಾಗೂ ಸಿಬ್ಬಂದಿಗಳು, ಬೋಧಕೇತರ ಸಿಬ್ಬಂದಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. Canara Plus News, Kumta.